ಸದ್ಯಕ್ಕೆ ಬೆಂಗಳೂರಿಗೆ prajwal revanna ಒಬ್ಬ ಆರೋಪಿ ಬರೋದೇ ಇಲ್ವಾ? ಬುಕ್ಕಿಂಗ್ ಆಗಿದ್ದಂಥ ಟಿಕೆಟನ್ನು ಏಕಾಏಕಿ ಕ್ಯಾನ್ಸಲ್ ಮಾಡ್ತಾ ಇರೋದು ಏಕೆ ಅಂದರೆ, ಒಂದು ಕಡೆ ಬುಕ್ ಮಾಡೋದು ಟಿಕೆಟನ್ನು ಬುಕ್ ಮಾಡಿದ್ಮೇಲೆ ಯಾರು ಅದನ್ನು ತೋರಿಸ್ಕೊಳ್ಳಲ್ಲ ಯೂಶ್ವಲ್ ಆಗಿ, ಟಿಕೆಟ್ ಬುಕ್ ಆಗಿದೆ ಆಗಿದೆ ಅಂತೇಳಿ. ಆಯಿತು, ಅದನ್ನು ಪತ್ತೆ ಮಾಡೋದು ಅಂತಲೇ ಅಂದ್ಕೊಳ್ಳೋಣ, ಇವ್ರು ಹೇಳೇ ಇಲ್ಲ, ಯಾರಿಗೋ ಸಿಕ್ತು ಅಂತಲೇ ಅಂದ್ಕೊಳ್ಳೋಣ. ಈ ಬುಕ್ ಮಾಡೋದು ಇನ್ನೇನು ಬಂದುಬಿಡ್ತಾನೆ ಈ ಆರೋಪಿ ಅಂತ ಒಂದು ಫೀಲ್ ಕೊಡೋದು, ಇನ್ನೇನು ಸಿಕ್ಕಿಬಿಡ್ತಾ ಇದ್ದಾನೆ, ಬರ್ತಾ ಇದ್ದಾನೆ, ತಲೆ ಮರೆಸ್ಕೊಂಡಿಲ್ಲ ಅಂಥೇಳಿ ಇಮ್ಮಿಡಿಯೇಟ್ ಟಿಕೆಟ್ ಕ್ಯಾನ್ಸಲ್ ಮಾಡೋದು. ಇದು ನಡೀತಾ ಬರ್ತಾ ಇದೆ ಸುಮಾರು 5 ಬಾರಿ ಇದೇ ಥರ ಟಿಕೆಟ್ ಬುಕ್ ಮಾಡೋದು, ಅದನ್ನು ಕ್ಯಾನ್ಸಲ್ ಮಾಡೋದು ಮಾಡ್ತಾ ಇರೋದ್ರ ಮೂಲಕ SITಗೆ ಈ ಆರೋಪಿ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದಾನ ಅಂತ ಪ್ರಶ್ನೆ. ಇಲ್ಲಿ ಟಿಕೆಟ್ ಬುಕ್ ಆಗಿದೆ ಅಂದ ತಕ್ಷಣ ಏನಾಗುತ್ತೆ, ಓಹೋ నేను ಏರ್ಪೋರ್ಟಿಗೆ ಬರಬಹುದು, ಲೆಕ್ಕ ಹಾಕ್ಬಿಡ್ತಾರೆ. ಮ್ಯೂನಿಚಿಂದ ಇಲ್ಲಿಗೆ ಬೆಂಗಳೂರು ಏರ್ಪೋರ್ಟ್ಗೆ ಅವ್ರು ಬಂದು ತಲುಪೋದಕ್ಕೆ ಎಷ್ಟು ಹೊತ್ತ ಹಿಡಿಬಹುದು, ಆ ಲೆಕ್ಕದ ಮೇಲೆ ಅಲರ್ಟ್ ಆಗೋದು ಪೊಲೀಸರು. ಆಮೇಲೆ ಚೆಕ್ ಮಾಡಿಕೊಂಡ್ರೆ ಇಲ್ಲ, ವಿದೇಶದಲ್ಲಿ ಇದ್ದುಕೊಂಡೇನೆ ರಾಜ್ಯದ ಕಾನೂನು ಸಲಹೆಗಳನ್ನು ಈ ಆರೋಪಿ ಪಡ್ಕೊಳ್ತಾ ಇದ್ದಾನೆ ಅಂತ ಕೂಡ ಒಂದು ಮಾಹಿತಿ ಇದೆ. ಮ್ಯೂನಿಚ್ನಿಂದ ಬುಕ್ಕಿಂಗ್ ಆಗಿದ್ದಂಥ ಟಿಕೆಟ್ಗಳು ಏಕಾಏಕಿ ಕ್ಯಾನ್ಸಲ್ ಆಗ್ತಾ ಇವೆ. ಇವತ್ತು ಮಧ್ಯಾಹ್ನ 3:30 ಮ್ಯೂನಿಚಿಂದ ಒಂದು ವಿಮಾನ ಹೊರಡ್ತಾ ಇತ್ತು. ಮತ್ತೊಂದು ಕಡೆ ಟಿಕೆಟ್ ಕ್ಯಾನ್ಸಲ್ ಮಾಡಿಕೊಂಡಿದ್ರೂ ಕೂಡ ಹಣವನ್ನು ಈ ಆರೋಪಿ ವಾಪಸ್ ಪಡ್ಕೊಳ್ತಾ ಇಲ್ಲ. ಇದುವರೆಗೂ 5 ಬಾರಿ ಟಿಕೆಟನ್ನು ಬುಕ್ ಮಾಡಿಕೊಂಡು ಈ ಆರೋಪಿ ಕ್ಯಾನ್ಸಲ್ ಮಾಡಿದ್ದಾನೆ. ಹಾಗಾದರೆ ನಡೀತಿರೋದೇನು ಅಂತ ಈ SIT ತಂಡಕ್ಕೆ ಚಳ್ಳೆ ಹಣ್ಣು ತಿನ್ನಿಸೋ ಕೆಲಸಗಳ ಇವೆಲ್ಲವೂ ಕೂಡ ಈ ಥರ ಮಾಡಬಹುದಾಗುತ್ತಾ? ಕೇಂದ್ರದ ಕಡೆಯಿಂದ ಎಷ್ಟರ ಮಟ್ಟಿಗೆ ಈ ವಿಚಾರದಲ್ಲಿ ಸಹಕಾರ ಸಿಗ್ತಿದೆ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬ ಆರೋಪಿ ವಿದೇಶದಲ್ಲಿ ತಲೆಮರೆಸ್ಕೊಂಡಾಗ ಎಲ್ಲವೂ ಕೂಡ ರಾಜ್ಯದ ಅಂಡರಲ್ಲಿ ಇರಲ್ಲ, ಕೇಂದ್ರದ ಕಡೆಯಿಂದನೂ ಕೂಡ ಒಂದಷ್ಟು ಸಹಕಾರ ಬೇಕಾಗುತ್ತೆ. ಟಿಕೆಟ್ ಬುಕ್ ಮಾಡಿ ಹಾಗಾದರೆ ಬೇರೆ ಯಾವುದಾದ್ರೂ ವ್ಯಕ್ತಿಯನ್ನು XYZ MPನೂ ಅಲ್ಲ, ರಾಜಕೀಯ ಪ್ರಭಾವನೂ ಇಲ್ಲ, ಟಿಕೆಟ್ ಬುಕ್ ಮಾಡಿ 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 ಈ ಥರ ಕ್ಯಾನ್ಸಲ್ ಮಾಡ್ತಾ ಇದ್ದರೆ ಗೊತ್ತಲ್ಲ, ಹಾಗಾದರೆ ಮ್ಯೂನಿಚ್ ಅಂದರೆ ಎಲ್ಲಿ, ಯಾವ ದೇಶ, ಏನು ಕಥೆ, ಅಲ್ಲಿದ್ದೇನೆ ಅಂತ ಗೊತ್ತಾದ ಮೇಲೆ ಇವ್ರದ್ದು ಆ ಕಾರ್ನರು ಈ ಕಾರ್ನರ್ ನೋಟಿಸ್ ಎಲ್ಲ ಜಾರಿ ಮಾಡಿದ ಮೇಲೆ ಎಷ್ಟು ಎಫರ್ಟ್ ಕೇಂದ್ರದ ಕಡೆಯಿಂದ ಬರ್ತಿದೆ ಅಂತ ಕೂಡ ಒಂದು ಪ್ರಶ್ನೆ ಇಲ್ಲಾಗುತ್ತೆ. ಡೀಟೇಲ್ಸ್ಕೊಳ್ಳೋಕ್ಕೆ ಸಂತೋಷ್ ಪಟೇಲ್ ಇದ್ದಾರೆ. ಸಂತೋಷ್ ಪಟೇಲ್, ಏನಾಯಿತು prajwal revanna ಕೇಸ್ ಅಂತ? ಏನಾಗುತ್ತೆ, ಬೇರೆ XYZ ರಾಜಕೀಯ ಪ್ರಭಾವ ಇರಲ್ಲ, ಆತ MPನೂ ಅಲ್ಲ, ಏನೋ ಇಲ್ಲೊಂದು ಅಪರಾಧದ ಒಂದು ಆರೋಪ ವ್ಯಕ್ತಿ ಮೇಲೆ ಬಂದಿದ್ದಾಗ ಈ ಥರ ವಿದೇಶದಲ್ಲಿ ತಲೆಮರೆಸ್ಕೊಂಡಿದ್ದಿದ್ರೆ ಅತ್ಯಾಚಾರದ ಒಬ್ಬ ಆರೋಪಿಯನ್ನು ಒಂದು ರಾಜ್ಯ ಹೇಗೆ ಟ್ರೀಟ್ ಮಾಡ್ತಾ ಇತ್ತು? 5 ಸಲ ಟಿಕೆಟ್ ಬುಕ್ ಮಾಡ್ತಾನೆ ಇವನು, 5 ಸಲ ಟಿಕೆಟನ್ನು ಕ್ಯಾನ್ಸಲ್ ಮಾಡ್ತಾನೆ ಅಂದಾಗ ಸುಮ್ಮನೆ ನೋಡ್ಕೊಂಡು ಇದ್ದು ಬಿಡ್ತಾರಾ ಅಂತ ಸಂತೋಷ್?
ramakanth, ಇಲ್ಲಿ ಪ್ರಮುಖವಾಗಿ ಏನಂತ ಆಗುತ್ತೆ, ಯಾವಾಗ ಪ್ರಕರಣ ದಾಖಲಾಗುತ್ತೋ ಪ್ರಕರಣ ದಾಖಲಾದ ಬೆನ್ನಲ್ಲೇ ಈತ ಪರಾರಿಯಾಗಿರುವಂತದ್ದು. ಸೊ ಪರಾರಿಯಾಗಿರುವ ಹಿನ್ನೆಲೆಯಲ್ಲಿ ಸೊ ಇವರು ಕೂಡ ಆತನ್ನ ಬಂಧಿಸ್ಲಿಕ್ಕೆ ಬೇಕಾಗಿರುವಂತ ಎಲ್ಲಾ ತಯಾರಿಯನ್ನು ಮಾಡ್ಕೊಳ್ತಾ ಇದ್ರು.
ಹ್ಞೂ ಹ್ಞೂ
ಆದ್ರೆ ಆತ ಯಾವಾಗ ಎಷ್ಟೊತ್ತಿಗೆ ಎಲ್ಲಿಂದ ಓಡ ಅನ್ನೋದ್ರ ಬಗ್ಗೆ ಯಾರು ಕೂಡ ಸ್ಪಷ್ಟ ಮಾಹಿತಿ ಇರ್ಲಿಲ್ಲ.
ಹ್ಞೂ
ಇತ್ತ ಆತ ವಿದೇಶಕ್ಕೆ ಹೋಗಿದ್ದಾನೆ ಅನ್ನೋ ಮಾಹಿತಿ ಯಾವಾಗ ಲಭ್ಯವಾಗುತ್ತೋ ಅದ್ರ ಬೆನ್ನಲ್ಲೇ ಇವರು ಬ್ಲೂ ಕಾರ್ನರ್ ನೋಟಿಸ್ ಅನ್ನು ಹೊರಡಿಸ್ತಾರೆ, ಆತನನ್ನ ಪತ್ತೆ ಮಾಡೋದಕ್ಕೆ, ಮಾಹಿತಿಯನ್ನ ಕಲೆ ಹಾಕ್ಲಿಕ್ಕೆ ಅಂತ.
ಹ್ಞೂ
ಆದ್ರೆ ಆತ ಜರ್ಮನ್ ಅಲ್ಲಿ ಇದ್ದ ಅಂತ ಹೇಳಲಾಗ್ತಿತ್ತು, ಹಂಗೇರಿಯಲ್ಲಿ ಇದ್ದ ಅಂತ ಹೇಳಲಾಗ್ತಿತ್ತು. ಆದ್ರೆ ಎಲ್ಲಿದ್ದಾನೆ ಏನೋದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಇನ್ನೂ ಬಂದಿಲ್ಲ.
ಹ್ಞೂ
ಇದು ಏನಂದ್ರೆ ರಾಜ್ಯ ಪೊಲೀಸರು ನೇರವಾಗಿ ಹೋಗಿ ಅವ್ರನ್ನ ಪತ್ತೆಯನ್ನ ಮಾಡ್ಲಿಕ್ಕೆ ಆಗೋದಿಲ್ಲ, ಇಂಟರ್ಪೋಲ್ ಮುಖಾಂತರ ಸಹಾಯವನ್ನು ಪಡ್ಕೊಳ್ಬೇಕಾಗತ್ತೆ.
ಹ್ಞೂ
ಅಲ್ಲಿನ ಸಹಾಯವನ್ನು ಪಡ್ಕೊಂಡಿದ್ದಾರೆ.
ಹ್ಞೂ
ಸೊ ಅದಲ್ಲದೆ ಆತನು ಕೂಡ ವಾಪಸ್ ಬರ್ತೀನಿ ಅಂತ ಹೇಳಿ ತಮ್ಮ ವಕೀಲರ ಮುಖಾಂತರ ಒಂದು ಏನು ಮಾಹಿತಿಯನ್ನು ಕೂಡ SIT ಅಧಿಕಾರಿಗಳಿಗೆ ಕೊಟ್ಟಿದ್ದ. ಅದ್ರ ಜೊತೆಗೆ 5 ಬಾರಿ ಟಿಕೆಟ್ ಬುಕ್ ಆಗಿರುವಂತದ್ದು ಮ್ಯೂನಿಚ್ನಿಂದ ಆತ ಬರ್ತಾನೆ ಅಂತ ಹೇಳಿ. ಆದ್ರೆ ಟಿಕೆಟ್ ಬುಕ್ ಆಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಇವತ್ತು ಕೂಡ ಸುಮಾರು ಅಂದ್ರೆ 12:30 ಅಲ್ಲಿ ಮ್ಯೂನಿಚ್ ಏನಿದೆ ಅಲ್ಲಿನ ಸಮಯದ ಪ್ರಕಾರ 12:30, ಇಂಡಿಯನ್ ಟೈಮಿಂಗ್ಸ್ ಪ್ರಕಾರ 4, 4:30 ಟೈಮ್ಗೆ ಆತ ಒಳಗಡೆ ಬೋರ್ಡಿಂಗ್ಗೆ ಬರ್ಬೇಕಾಗತ್ತೆ. ಸೊ ಅವನು ಎಲ್ಲೇ ಇದ್ರೂ ಕೂಡ ಏರ್ಪೋರ್ಟ್ ನ ಒಳಗಡೆ ಬೋರ್ಡಿಂಗ್ ಯಾವಾಗ ಎಂಟ್ರಿ ತಗೊಳ್ತಾನೆ ಆಗಷ್ಟೇ ಏರ್ಪೋರ್ಟ್ ನಲ್ಲಿರುವಂತಹ ಇಮಿಗ್ರೇಷನ್ ಅಧಿಕಾರಿಗಳಿಗೆ ಈ ಬಗ್ಗೆ ಮಾಹಿತಿ ಸಿಗುವಂತದ್ದು. ಸೊ ಅದುವರೆಗೂ ಕೂಡ ಆತನ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಸಿಗೋದಿಲ್ಲ. ಈ ಇಮಿಗ್ರೇಷನ್ ಅವ್ರಿಗೆ ಮಾಹಿತಿ ಸಿಕ್ಕರೆ ಅವರು ಇಂಟರ್ಪೋಲ್ಗೆ ಮಾಹಿತಿ ಕೊಡ್ತಾರೆ. ಆ ಮುಖಾಂತರ ಇಂಡಿಯನ್ ಎಂಬಸಿ ಇರ್ಬೋದು, ಇಲ್ಲ ಇಲ್ಲಿನ ಸಿಬಿಐ ಅಧಿಕಾರಿ, ಇಂಟರ್ಪೋಲ್ ಅಧಿಕಾರಿಗಳಿಗೆ ಮಾಹಿತಿ ಗೊತ್ತಾಗುತ್ತೆ.
ಇಲ್ಲಿ SIT ಲಿಮಿಟೇಷನ್ಸ್ ಏನು ಅಂತ ಸಂತೋಷ್, SIT ಅದರ ವ್ಯಾಪ್ತಿ, ಅದರ ಮಿತಿ ಅದೆಷ್ಟುವರೆಗೂ ಇದೆ ಅಂತ. ಈಗ ಒಂದು ಆರೋಪಿಗೆ ತಪ್ಪಿಸ್ಕೊಂಡು ಹೋಗಿದ್ದಾಗ ಅವನಾಗ ಅವನು ಬರೋವರೆಗೂ ಒಂದು ರಾಜ್ಯ ಕಾಯ್ತಾನೆ ಇರಬೇಕಾ, ಅಥವಾ ಕೇಂದ್ರ ಸರ್ಕಾರ ಮನಸ್ಸು ಮಾಡಿದ್ರೆ ಅವ್ರ ಕಡೆಯಿಂದ ನೆರವು ಸಿಕ್ಕರೆ ಆರೋಪಿನ ಹಿಡ್ಕೊಂಡು ಬರ್ಬೋದಾ ಅಂತ?
ಖಂಡಿತವಾಗೂ ಹಿಡ್ಕೊಂಡು ಬರ್ಬೋದು ramakanth. ಏನಂತ ಹೇಳಿದ್ರೆ ಈ SIT ಅಧಿಕಾರಿಗಳಿಗೆ ಯಾವುದೇ ಮಿತಿ ಅನ್ನೋದಿರೋದಿಲ್ಲ.
ಹ್ಞೂ
ಸೊ ಅದಕ್ಕೊಂದಿಷ್ಟು ಪ್ರೋಸೆಸ್ ಅನ್ನೋದಿರುತ್ತೆ. ಆ ಪ್ರೋಸೆಸ್ಗೆ ಇವರು ಅನುಮತಿಯನ್ನು ಕೊಡ್ಬೇಕಾಗತ್ತೆ. ಯಾಕಂದ್ರೆ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗುವಂತ ವಿವಾದಗಳು, ಅಂದ್ರೆ ದೇಶ ದೇಶದ ನಡುವೆ ಆಗುವಂಥದ್ದು, ಅಂದ್ರೆ ಅವನು ನಮ್ಮ ದೇಶದಿಲ್ಲ ವಿದೇಶದಲ್ಲಿರುವಂಥದ್ದು.
ಹ್ಞೂ
ಹೀಗಾಗಿ ಇಲ್ಲಿ ಒಂದು ಕಡೆ ಅವರು ಇಂಟರ್ಪೋಲ್ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟು ಅಲ್ಲಿಂದ ಕೇಂದ್ರ ಗೃಹ ಇಲಾಖೆಗೆ ಮಾಹಿತಿಯನ್ನು ಕೊಡ್ಬೇಕಾಗತ್ತೆ, ಎಂಬಸಿಗೆ ಮಾಹಿತಿಯನ್ನು ಕೊಡ್ಬೇಕಾಗತ್ತೆ. ಅದರ ಜೊತೆಗೆ ಈತ ಯಾವ ದೇಶದಲ್ಲಿ ತಲೆಮರೆಸ್ಕೊಂಡಿರ್ತಾನೋ ಅಲ್ಲಿನ ನಮ್ಮ ರಾಜತಾಂತ್ರಿಕ ಏನು ಎಂಬಸಿ ಇರುತ್ತೆ ಅಲ್ಲಿಗೆ ಇವರು ಮಾತುಕತೆಯನ್ನು ಮಾಡಬೇಕಾಗತ್ತೆ. ಮತ್ತೆ ಇಲ್ಲಿ ಒಂದು ವಿಶೇಷ ತಂಡವನ್ನು ಈಗಾಗಲೇ ವಿದೇಶಕ್ಕೆ ಕಳಿಸ್ಲಿಕ್ಕೆ ಅಂತಲೂ ಕೂಡ ರಚನೆಯನ್ನ ಮಾಡಿದ್ರು. ಸೊ ಅವ್ರಿಗೆ ಬೇಕಾಗಿರುವಂತಹ ಸೌಕರ್ಯಗಳೇನಿರುತ್ತೆ ಅದನ್ನು ಕೂಡ ಸರ್ಕಾರ ಕೊಡ್ಬೇಕಾಗತ್ತೆ. ಟಿಕೆಟ್ಸ್ ಇರ್ಬೋದು, ಅಲ್ಲಿನ ಅಧಿಕಾರಿಗಳ ಸಂಪರ್ಕ ಇರ್ಬೋದು, ಅವ್ರಿಗೆ ಮಾಹಿತಿ ಕೊಡೋದಿರ್ಬೋದು, ಇಲ್ಲಿಂದ ಯಾರನ್ನ
ಈಗ ಒಂದು ವೇಳೆ ಸಂತೋಷ್, ಒಂದು ವೇಳೆ ಈಗ ಈ ವಿಚಾರ ಕೇಳಿ ಬರ್ತಿರೋದೇನು ಅಂದರೆ, ಇವನು ಒಬ್ಬ ಆರೋಪಿ ಏರ್ಪೋರ್ಟಿಗೆ ಬಂದಾಗಲೇ ಅವ್ರಿಗೆ ಗೊತ್ತಾಗೋದು ಅಂತ ಇದೆ. ಏರ್ಪೋರ್ಟಿಗೆ ಬಂದಾಗ ಗೊತ್ತಾಗೋದು ಅಂತ ಒಂದು ಟಿಕೆಟನ್ನು ಬುಕ್ ಮಾಡಿದಾಗ ಮೋಸ್ಟ್ ಆಫ್ the time ಆ ದೇಶದಲ್ಲಂತೂ ಇದ್ದಾನೆ ಅಂತ ಗೊತ್ತಾಗುತ್ತೆ. Point number 1. Point number 2, ಆಯ್ತಪ್ಪ ಒಬ್ಬ ಆರೋಪಿ ತಲೆ ಮರೆಸ್ಕೊಂಡ್ಬಿಡ್ತಾನೆ, ಅವನು ಏರ್ಪೋರ್ಟ್ ಕಡೆಗೆ ತಲೆ ಹಾಕೋ ಮಲಗಲ್ಲ, 1 ತಿಂಗಳು 2 ತಿಂಗಳು 3 ತಿಂಗಳು ಹಾಗೆ ಬಿಟ್ಬಿಡ್ತಾರೆ ಅವನ್ನ. ಏರ್ಪೋರ್ಟಿಗೆ ಬರಲಿಲ್ಲ ಅವನು, ಅವ್ನು ಸಿಗ್ತಾ ಇಲ್ಲ, ಇಮಿಗ್ರೇಷನ್ ಅಧಿಕಾರಿಗಳಿಗೆ ಯಾರು ಮಾಹಿತಿ ಕೊಡ್ತಾರೆ, ಏರ್ಪೋರ್ಟ್ ಆಫೀಸರ್ಸ್ ಕೊಡಬೇಕಾಗಿತ್ತು, ಅಲ್ಲಿಗೆ ಬಿಟ್ಬಿಡ್ತಾರೆ ಅದನ್ನು.
ಖಂಡಿತವಾಗಿ ಅಲ್ಲಿಗೆ ಬಿಡ್ಲಿಕ್ಕೆ ಆಗೋದಿಲ್ಲ ramakanth. ಏನಂತ ಹೇಳಿದ್ರೆ ಇಲ್ಲಿನ ತಂಡ, ಇಲ್ಲಿ ಏನು ತನಿಖಾಧಿಕಾರಿಗಳ ತಂಡ ಏನಿರುತ್ತೆ ಅದು ತನಿಖಾರಿ ಆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಪ್ರೋಸೆಸ್ ಅನ್ನು ಮಾಡ್ಬೇಕಾಗತ್ತೆ, ನ್ಯಾಯಾಲಯದ ಅನುಮತಿಗಳನ್ನು ಪಡ್ಕೊಳ್ಬೇಕಾಗತ್ತೆ, ಸರ್ಕಾರಕ್ಕೆ ಮಾಹಿತಿಯನ್ನ ಕೊಡ್ಬೇಕಾಗತ್ತೆ.
ಹ್ಞೂ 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 ಹ್ಞೂ
ಅದರ ಜೊತೆಗೆ ಅವ್ರೇನು ಇಂಟರ್ಪೋಲ್ ನಲ್ಲಿ 7 ಮಾದರಿಯಲ್ಲಿ ಅವರು ಒಂದು ನೋಟಿಸ್ ಅನ್ನ ಜಾರಿ ಮಾಡ್ಬೋದು.
ಹ್ಞೂ
ಸೊ ಈ ನೋಟಿಸ್ ಅನ್ನ ಜಾರಿ ಮಾಡಿದ್ರೆ ಒಂದು ಆತ ಎಲ್ಲಿದ್ದಾನೆ ಏನೋ ಮಾಹಿತಿ ಕಲೆ ಹಾಕುವಂಥದ್ದು, ಆತನ ಸ್ಥಳದ ಮಾಹಿತಿ ಕಲೆ ಹಾಕುವಂಥದ್ದು, ಈಗ ಆತ ನಾಪತ್ತೆ ಆಗಿದ್ರೆ ಅಂತ ವ್ಯಕ್ತಿಯ ಫೋಟೋವನ್ನು ಕೊಟ್ಟು ಆತನ ಪತ್ತೆ ಮಾಡುವಂತ, ಈಗ ಬೇರೆ ಬೇರೆ ಹಂತದಲ್ಲಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಈತನ ಬಗ್ಗೆ ಈಗ ಸದ್ಯಕ್ಕೆ ಒಂದು ಮೂಲಭೂತ ಆತ ಎಲ್ಲಿರ್ತಾನೆ, ಎಲ್ಲಿ ನೆಲ್ಕೊಂಡಿರ್ತಾನೆ, ಎಲ್ಲಿ ಹೋಗಿರ್ಬೋದು, ಈ ಬಗ್ಗೆ ಮಾಹಿತಿಯನ್ನು ಕಲೆ, ಅಂದ್ರೆ ಆತನ ಟ್ರಾವೆಲ್ ಹಿಸ್ಟ್ರಿ, ಇಲ್ಲಿಂದ ಎಲ್ಲಿಗೆ ಹೋದ, ಇಲ್ಲಿಂದ ಯಾವ ರೀತಿ ಹೋದ, ಈ ರೀತಿಯ ಒಂದು ಮಾಹಿತಿಯನ್ನು ಇಂಟರ್ಪೋಲ್ ಮುಖಾಂತರ ಇವರು ಮಾಹಿತಿಯನ್ನ ಕೋರಿರ್ತಾರೆ.
ಹ್ಞೂ ಹ್ಞೂ
ಆ ಮಾಹಿತಿಯನ್ನ ಆಧರಿಸಿ ಒಂದು ಕಡೆ ಆತನ ಅಲ್ಲಿನ ದೇಶದ ಅಧಿಕಾರಿಗಳನ್ನು ಸಂಪರ್ಕವನ್ನು ಮಾಡಿ ಸಹಾಯವನ್ನ ಕೋರ್ಬೋದು, ಅಸಿಸ್ಟೆನ್ಸ್ ಅನ್ನ ಕೋರ್ಬೋದು. ಇನ್ನೊಂದು ಆತ ಎಲ್ಲಿದ್ದಾನೆ, ಏನು ಇಂಥದೇ ಮನೆಯಲ್ಲಿ ನಿಲ್ಸಿದ್ದಾನೆ, ಇಂಥದೇ ಕಡೆ ಇದ್ದಾನೆ ಅಂತ ಹೇಳಿ ಅದನ್ನು ಕೂಡ ರೆಡ್ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸ್ಬೇಕಾಗುತ್ತೆ. ಅದನ್ನ ಇನ್ನೂ ಕೂಡ ಹೊರಡಿಸಲಿಲ್ಲ ಅಂತ ಹೇಳಲಾಗ್ತದೆ. ಬಟ್ ಹೊರಡಿಸುವಂತೆ ಮನವಿಯನ್ನ ಮಾಡಿದ್ರು ಅನ್ನೋ ಮಾಹಿತಿ ಇರುವಂತದ್ದು. ಸೊ ಇಂತಹ ಹಂತದಲ್ಲಿ ಕೇಂದ್ರ ಸರ್ಕಾರ ಕೂಡ ಇದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಬೇಕಾಗತ್ತೆ. ಅವರು ಕೂಡ ಅಲ್ಲಿನ ಕೇಂದ್ರ ತನಿಖಾ ಸಂಸ್ಥೆಗಳೇನಿರ್ತವೆ, ಸೊ ಆ ಮುಖಾಂತರ ಇವರಿಗೆ ರಾಜ್ಯದ ಅಧಿಕಾರಿಗಳಿಗೆ ಸಹಾಯವನ್ನ ಮಾಡಬೇಕಾಗತ್ತೆ. ಇಲ್ಲಿ ಅದು ಆಗ್ತಿಲ್ವೇನೋ ಅನ್ನೋ ಅನುಮಾನಗಳು ಕಾಡ್ತಾ ಇರುವಂತದ್ದು. ಓರ್ವ ಪ್ರಭಾವಿ ರಾಜಕಾರಣಿಯ ಪುತ್ರ ಹೇಗೆ ಎಸ್ಕೇಪ್ ಆಗ್ತಾನೆ, ಸೊ ಅವನು ಸಿಗೋದಿಲ್ಲ ಅಂತ ಹೇಳಿದ್ರೆ ಹಾಗಾದ್ರೆ ಅವನು ಹಾಗೆ ಬಿಡ್ಲಿಕ್ಕಾಗುತ್ತ ಅನ್ನೋದು ಇಲ್ಲಿ ಸಾಮಾನ್ಯವಾಗಿ ಜನರಲ್ಲಿ ಬರುವಂತ ಪ್ರಶ್ನೆ.
Okay,
ಆದ್ರೆ ಇವರು ಅವ್ರನ್ನ ನಾವು ಬಂಧನಕ್ಕೆ ಮಾಡ್ಲಿಕ್ಕೆ ಬೇಕಾಗಿರುವ ಎಲ್ಲ ಪ್ರೋಸೆಸ್ ಅನ್ನ ಮಾಡ್ತಾ ಇದ್ವಿ, ಅದಕ್ಕೆ ಸಮಯಾವಕಾಶ ಬೇಕು ಅಂತ SIT ಅಧಿಕಾರಿಗಳ ಒಂದು ಮಾಹಿತಿ ಇರುವಂತದ್ದು. ramakanth.
thank you Santosh.